ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈ ಎತ್ತುಗಳು ಎಲ್ಲಿ ಸರ್ ತಂದಿದ್ದು ನೀವು?
ಇದು ನಮ್ಮ ವರುಳ ಬಿದ್ದು ಆಗಲೇ ಎರಡು ವರ್ಷ ಆಯ್ತು ಸರ್ ತಂದು.
ಹಾಂ, ಎರಡು ವರ್ಷದಿಂದ. ಹೌದು.
ಹಾಂ, ಇದು ಪಕೋಡಪ್ಪ ಒಂದು ಪಾಂಡವಪುರ,
ಹಾಂ ಹಾಂ ಹಾಂ.
ಒಂದು ಲಕ್ಷ ಎಂಬತ್ತೈದು ಸಾವಿರ ಕೊಟ್ಟೆ.
ಯಾವಾಗ ಕೂಟ ಮಾಡಿದ್ರಿ ಇದು?
ಇದು ಹೋದ ವರ್ಷ ಸರ್, ಕೆಂಗಲಲ್ಲಿ.
ಹೋದ ವರ್ಷ ಕೆಂಗಲ್ಲು. ಹ್ಞೂ ಹ್ಞೂ ಹ್ಞೂ.
ಕೆಂಗಲ್ ಒಂದು ತಿಂಗಳಿದ್ದಂಗೆ ಊಟ ಮಾಡಿದ್ರು.
ಎಷ್ಟು ಪೀಸ್ ಇದಕ್ಕೆ?
ಒಂದು ಲಕ್ಷ ಎಂಬತ್ತೈದು ಸಾವಿರ ಸರ್.
ಅದಕ್ಕೆ
ಇದು ಚಿಕ್ಕ, ಅವಾಗಿನ ಚಿಕ್ಕದು, ಎರಡು ವರ್ಷ ಆಗುತ್ತೆ. ಇದು ಒಂದು ಲಕ್ಷ ಐವತ್ತೈದು ಸಾವಿರ ಸರ್, ಚಿಕ್ಕದ.
ಹ್ಞೂ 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 ಹ್ಞೂ. ಎರಡು ಅಲ್ಲಾಗಿರ್ಲಾಗ.
ಆವಾಗ ಎರಡು ಚಿಕ್ಕವಲ್ಲ ಸರ್, ಇವಾಗ ಅಲ್ಲಾಗಿ ಒಂದು ತಿಂಗಳಾಯ್ತು ಅಷ್ಟೆ.
ಹ್ಞೂ ಹ್ಞೂ. ಹೌದಾ?
ಹ್ಞೂ. ಈ ಇದು ಪಕೋಡಪ್ಪ, ಇದು ತಬ್ಲಿಕರ, ಇದು ಆರು ಸಾವಿರ ರೂಪಾಯಿಗೆ ತೊಗೊಂಡಿದ್ದವನು.
ಕೊಂಬೆಲ್ಲ ಸರಿ. ಹಾಂ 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 ಹಾಂ.
ನಮ್ಗೆ ಒಂದು ಲಕ್ಷ ಎಂಬತ್ತೈದು ಸಾವಿರಕ್ಕೆ ಮಾರ್ದ ಸರ್.
ಓಕೆ.
ನಾಟಿ ಊರಿಗೆ ಲಾಭ ಇಲ್ಲ ಅಂತಾರಲ್ಲ, ಈಗ ನೋಡಿ ಹೆಂಗೆ ಲಾಭ ಮಾಡೋನು.
ಹ್ಞೂ ಹ್ಞೂ.
ಒಂದು ವರ್ಷ ಸಾಕಿ ಆರು ಸಾವಿರ ರೂಪಾಯಿಗೆ ತೊಗೊಂಡು ಒಂದು ಲಕ್ಷ ಎಂಬತ್ತೈದು ಸಾವಿರಕ್ಕೆ ಮಾರವನು.
ಹಾಂ. ಹ್ಞೂ ಹ್ಞೂ. ಲಾಭನೇ ಚೆನ್ನಾಗಾಗಿದೆ.
ಹ್ಞೂ. ಇದು ಜೊತೆಗೆ ಹಾಕೊಂಡು ಹೋಗ್ಬಿಟ್ಟು ಪಕ್ಕದಲ್ಲಿ ನಿಲ್ಲಿಸಿ ತೊಗೊಂಬಂದು ಸರ್.
ಹ್ಞೂ ಹ್ಞೂ. ಹೇಗಂತ ಸರ್ ಮೇಂಟೆನೆನ್ಸ್ ಎಲ್ಲ ನಿಮಗೆ?
ಇದು ಪರವಾಗಿಲ್ಲ ಸರ್, ಸುಲಭನೇ, ಜಾಸ್ತಿ ಖರ್ಚಿಲ್ಲ ಸರ್.
ಸುಲಭನೇ, ಏನು ಖರ್ಚಿಲ್ಲ ಜಾಸ್ತಿ? ಎಷ್ಟು ಬೀಳ್ಬೋದು ತಿಂಗಳು ಖರ್ಚು ಇದಕ್ಕೆ ಜೊತೆ?
ಎತ್ತುಗಳಿಗ ಎತ್ತುಗಳಿಗೆ ಹತ್ತು ಸಾವಿರ ಬೀಳ್ತದೆ ಸರ್, ತಿಂಗಳಿಗೆ ಹತ್ತು ಸಾವಿರ.
ಹಾಂ, ತಿಂಗ್ಳಿಗೆ ಬೇಕೇ ಬೇಕು. ತಿಂಡಿದು ಎಲ್ಲ ಸೇರಿ, ಹುಲ್ಲೆಲ್ಲ ಸೇರಿ.
ಎಲ್ಲ ಸೇರಿ ಎಲ್ಲ ಸೇರಿ ಎರಡಕ್ಕೆ ಮಾತ್ರ.
ಹಾಂ ಹಾಂ.
ಎಲ್ಲ ಮೂವತ್ತವಲ್ಲ ಸರ್ ನಮ್ಮ.
ಅದೇ ಅದೇ. ಇನ್ನೂ ದೊಡ್ಡ ದೊಡ್ಡ ಎತ್ತುಗಳು ಅಂದರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ,
ಹಾಂ, ದೊಡ್ಡವ ಆಯ್ತಾಯ್ತಾ ತಿಂಡಿ ಜಾಸ್ತಿ ಬಿಡೋಲ್ಲ.
ಜಾಸ್ತಿ ಬೇಕು. ಕೊಂಬೆಲ್ಲ ಸರ್ ಯಾರು ಮಾಡಿಸ್ತೀರಾ?
ಕಂಬು ನಮ್ಮ ಮಾಮೂಲಿ ರಕ್ಷಣೆ ಮಾಡ್ತಾನೆ ಸರ್ ಇಲ್ಲಿಯವನು.
ಹಾಂ ಹಾಂ.
ಈ ಸಲ ಆನಂದ್ ಹತ್ರ ಮಾಡಿಸ್ದೆ, ದೊಡ್ಡವ ನೋಡೋಣ ಹೆಂಗೆ ಮಾಡ್ತಾನೆ ಅಂತ ಮಂಡ್ಯದವನು.
ಹ್ಞೂ ಹ್ಞೂ ಹ್ಞೂ.
ಚೂರು ಏಟ್ ಮಾಡ್ಬಿಟ್ಟ, ಇದು ಏಟ್ ಆಗೈತೆ, ಇದು ನಾವು ಅದೆಲ್ಲ ಫುಲ್ ಓಪನ್ ಆಗಿ ಹೋಗಿತ್ತು.
ನೋವಿದೆ ಅದಕ್ಕೆ ಸ್ವಲ್ಪ? ಹಾಂ,
ಡಾಕ್ಟ್ರಿಗೆ ಇದು ಮಾಡಿ ಇವಾಗ ವಾಸಿ ಆಯಿತು ಬಿಡಿ.
ಓಕೆ. ನೆಕ್ಸ್ಟ್ ಯಾವ ಜಾತ್ರೆಗೆ ಹಾಕ್ತೀರಾ?
ಈ ಐನು ಬಿಡಿ ಒಂದೇ ಮಾಡೋದು ಸರ್ ನಾವು, ಬೇರೆ ಎಲ್ಲ
ಅಷ್ಟೇ, ಬೇರೆ ಎಲ್ಲೂ ಹೋಗಲ್ಲ. ಐನೂರು ಆದ್ಮೇಲೆ ಸೇಲ್ ಮಾಡ್ತೀರಾ, ಇಟ್ಕೊತೀರಾ?
ಇಲ್ಲ. ಇವು ಕಡೆ ಮಳೆ ಗಂಟೆ ಮಾಡಿಕೊಳ್ಳೋಣ ಅಂತ ಹೇಳಿದ ಮತ್ತೆ ಕೇಳ್ತವೆ,
ಇಟ್ಕೊತೀರಾ. ಹ್ಞೂ ಹ್ಞೂ. ಇದಕ್ಕೇನು ಹೆಸರಿಟ್ಟಿಲ್ಲ?
ಪ್ರೀತಿ ಮಾಡ್ತವೆ ಜಾಸ್ತಿ.
ಹೆಸರಿಟ್ಟಿದ್ದೀರಾ ಏನಾದರೂ?
ಹಾಂ, ಹ್ಞೂ ಸರ್, ಲವಕುಶ ಸರ್ ಇವನು.
ಹೆಸರೇನು ಇಟ್ಟಿದ್ದೀರಾ? ಏನು ಹೆಸರು? ಲವ ಯಾರು? ಇವನು ಲವ ಖುಷ.
ಹ್ಞೂ, ಲವ ಕುಶ.
ಇದ್ರ ಕಡೆ ಡಿಮ್ಯಾಂಡಾ? ಮಂಡ್ಯ ಕಡೆ ಕೇಳ್ತವ್ರೆ?
ಹ್ಞೂ, ಎಲ್ಲರೂ ಕೇಳ್ತಾವೆ ಸರ್. ಆರು ಲಕ್ಷ ರೂಪಾಯಿ ಗಂಟೆ ಕೇಳೋರೆ, ಕೊಡಲ್ಲ ಅಂತ ಸರ್.
ಹಾಂ. ಇದು ಎರಡರ ಸ್ಪೀಡ್ ಇದೆಯಾ?
ಎರಡು ಸ್ಪೀಡ್ ಸರ್, ಗಾಡಿ ಪಡಿಯೋದಾಗಲ್ಲ ಎಲ್ಲ ರೂಢಿ ಮಾಡೋದು.
ಹ್ಞೂ ಹ್ಞೂ. ಎಲ್ಲ ರೂಢಿ ಇದೆ.
ಹೊಲ ಒಳಗೆ ಕಟ್ಟಿಲ್ಲ
ಹ್ಞೂ ಹ್ಞೂ.
ನೋಡಿ, ಮುಟ್ಲಿ ಅಂತ. ಬಾ ಬಾ.
ಏನೇನು ಸರ್ ಫೀಡಿಂಗ್ ಎಲ್ಲ ಏನು ಕೊಡ್ತಾ ಇದ್ದೀರಾ ಈಗ?
ಅದೇ ರವೆ ಹಾಕ್ತೀವಿ, ರವೆ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಆಮೇಲೆ ಜೋಳದ ನುಚ್ಚು.
ಹಾಂ. ಹ್ಞೂ ಹ್ಞೂ. ಓಕೆ. ಎಲ್ಲಿ ತರಿಸ್ತೀರಾ ಎಲ್ಲ ತಿಂಡಿ ಎಲ್ಲ?
ತಿಂಡಿ ಎಲ್ಲ ಗಾಡೀಲಿ ತಂದು ಹಾಕ್ತಾರೆ ಸರ್, ಅವ್ರಿಗೆ ತಂದು ಹಾಕ್ತಾರೆ ಲೋಕಲ್ ಬಿಡ್ದೇವು.
ಇಲ್ಲಿ ಲೋಕಲಿಂದನಾ? ಫೀಡ್ಸ್ ಎಲ್ಲ ಅದು ಹಾಕಲ್ಲ ಎತ್ಗಳಿಗೆ, ಅವ್ರ ಹಸುಗಳಿಗೆ?
ಫೀಡ್ಸ್ ಸೀಮೆ ಸೀಮೆ ಅಂತ ಫೀಡ್ಸ್ ಹಾಕ್ಬಿಟ್ರೆ ಕಲರ್ ಹೋಗ್ಬಿಡ್ತವೆ.
ಹ್ಞೂ ಹ್ಞೂ. ಬೇರೆ ಇದೆಲ್ಲ ಕೊಡ್ತೀರಾ ಟಾನಿಕ್ಗಳವೆಲ್ಲ, ಲಿವರ್ ಟಾನಿಕ್ ಅದೆಲ್ಲ?
ಏನು ಕೊಡಲ್ಲ ಸರ್, ಏನು ಕೊಡಲ್ಲ.
ಅದೆಲ್ಲ ಏನು ಕೊಡಿಬಿಡೋಣ.
ಲೈಟ್ ಇದು ಹಾಕಲ್ಲ, ಫೋಕಸ್ ಲೈಟ್ ಹಾಕಲ್ಲ, ಅದರಿಂದ ಸ್ಕಿನ್ ಡಿಸೀಸ್ ಬರ್ತವೆ.
ಹಾಂ ಹಾಂ ಹಾಂ.
ಫೋಕಸ್ ಲೈಟ್ ಹಾಕಲ್ಲ.
ಹೋಗಿಸ್ತಾರೆ ಹಾಕ್ಬಾರ್ದಾ? ಹೌದಾ?
ಹ್ಞೂ,
ಹಾಂ ಹಾಂ. ಬರೀ ಜಾತ್ರೆ ಟೈಮಲ್ಲಿ ಕೆಲವ್ರು ಹಾಕ್ತಾರೆ, ಜಾತ್ರೆ ಟೈಮಲ್ಲಿ.
ಹಾಂ ಹಾಂ,
ಹ್ಞೂ ಹ್ಞೂ.
ನಾವು ಹಾಕಲ್ಲ, ಜಾತ್ರೆ ಟೈಮಲ್ಲಿ ಹಾಕಲ್ಲ.
ಹಾಂ ಹಾಂ. ಸರ್ ಇವಾಗ ವಯಸ್ಸಿದ್ದಕ್ಕೆ ಎರಡು ವರ್ಷನಾ?
ಹ್ಞೂ, ಹಾಂ, ಎರಡು ವರ್ಷದ ಮೇಲೆ ಆಗುತ್ತೆ ಸರ್. ಎರಡು ವರ್ಷಕ್ಕೆ ಅಲ್ಲಿ ಬೀಳುತ್ತೆ.
ಸುಮಾರು ಹೆಚ್ಚು ಕಮ್ಮಿ ಒಂದೆರಡು ತಿಂಗಳು ಹೆಚ್ಚು ಕಮ್ಮಿ ಇರ್ಬೋದು.
ಹ್ಞೂ, ಹೆಚ್ಚು ಎರಡು ವರ್ಷದ ಮೇಲೆ, ಎರಡು ವರ್ಷದ ಒಳಗಡೆ ಸರ್.
ಹಾಂ, ಜೊತೆಗೆ ಇನ್ನೊಂದು ತರ್ತೀರಾ ಕೂಟ ಈಗ ಬೇರೆ ಇದು ಇನ್ನೊಂದು ಅದು ಕೂಟ ಮಾಡ್ತೀರಾ?
ಅದು ನಮ್ಮದು ಇನ್ನೊಂದು ಐತಲ್ಲ, ಅದು ಕೂಟ ಸಿಕ್ಕಿದ್ರೆ ಹಾಕ್ತೀವಿ, ಕೂಟ ಮಾಡ್ತೀವಿ.
ಹಾಂ ಹಾಂ
ಇಲ್ಲ ನಮ್ಮವು ಏಳು ಕರ ಅವಲ್ಲ ಸರ್, ಯಾವ್ದಾದ್ರು ಒಂದು ಕೂಟ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಸುಗಳು ಏಳು ಏಳು ಹಸ ಕರ ಹಾಕವೆ.
ಹಾಂ ಹಾಂ
ಒಟ್ಟು ನನ್ನ ಹತ್ರ ಹತ್ತು ಹಸ ಅವೆ ಸರ್.
ಹ್ಞೂ
ಹಳ್ಳಿಕಾರಲ್ಲಿ ಏನು ಲಾಸ್ ಆಗಲ್ಲ.
ಲಾಸ್ ಇಲ್ಲ.
ಹಾಂ,
ನೀವು ಹಳ್ಳಿಕಾರ್ ಶುರು ಮಾಡಿ ಎಷ್ಟು ವರ್ಷ ಆಯಿತು?
ನಾವು ಹಸುಗಳು ಮೊದಲಿದ್ದ ನಮ್ಮ ತಾತನ ಕಾಲದಿಂದನೂ ಜಾಸ್ತಿ ಮಾಡ್ಕೊಂಡಿದ್ದು ಐದು ವರ್ಷದಿಂದ ಸರ್.
ಹ್ಞೂ ಹ್ಞೂ ಓಕೆ.
ಒಟ್ಟು ಹತ್ತು ಹಸ ಅವೆ, ಅದ್ರಲ್ಲಿ ಒಂಬತ್ತು ಹಸ ಫಲ ಅವೆ ಸರ್.
ಹಾಂ, ಅದರಲ್ಲಿ ಗಂಡು ಕರುಗಳು ಕೊಡ್ತೀರಾ ಹುಟ್ಟಿದ್ರೆ?
ಹಾಂ, ಎಲ್ಲ ಮಾರ್ಬಿಡ್ತೀವಿ ಸರ್.
ಹಸುನು ಕ ಹೆಣ್ಣು ಕರುಗಳು ಹೊರಗಳು ಎಲ್ಲ.
ಹಸು ಮಾರಲ್ಲ, ಕರುಗಳು ಮಾರೋದು, ಹೆಣ್ಗರುಗಳು ಮಾರೋದು. ಹ್ಞೂ, ಹೋದ ಸಲ ಎಂಟಿದ್ದು, ಹೋದ ವರ್ಷ ಎಂಟು ಹಸ ಇದ್ದು ಎರಡು ಕಟ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ಈ ಸಲ ಎಂಟು ಅವು ಎರಡು ಕಟ್ಸು ಫಲ ಬಿದ್ದಾವೆ. ಎಂಟು ಹೋದ ಸಲ ಎಂಟು ಹಸ ಕರ ಹಾಕಿದು, ಏಳು ಹೊರ್ಗರ ಹಾಕಿದು, ಒಂದೇ ಒಂದು ಹೆಣ್ಗರ ಹಾಕಿತ್ತು.
ಹಾಂ ಹಾಂ ಹ್ಞೂ ಓಕೆ.
ಮೊನ್ನೆ ಏಟ್ ಹಾಕ್ಸೋತೈತೆ ಸರ್. ಇಲ್ಲಿ ಬಿದ್ದೋಯ್ತು ಗಳಿಕೆ ಈ ಕೀಲು ಬಿಚ್ಕೊಂಬ
ಹ್ಞೂ ಅಯ್ಯೋ, ನಡ
ನಡ ಬಿಚ್ಕೊಂಬ. ಏಳು ಊರ್ಗರನು ಟಾಪ್ ಕರನೇ ಸರ್, ಎಲ್ಲ ಒಂದು ಲಕ್ಷ ರೂಪಾಯಿ ಮೇಲೆ ಹೋಗ್ತಾವೆ ಕರುಗಳು.
ಹಾಂ ಹಾಂ ಸೀಮೆ ಸ್ಕೂಲಲ್ಲಿ ಡೈರಿಗೆ ಯಾವುದು ಹಾಕಲ್ಲ ಹಾಲು?
ಹಾಂ, ಇವಕ್ಕೆ ಹಾಲು ಬೇಕಲ್ಲ ಸರ್, ಇವಕ್ಕೆ ಎರಡು ಲೀಟ್ರ್ ಬೇಕು, ಬೀಜದವ್ರಿಗೆ ಎರಡು ಲೀಟ್ರ್ ಬೇಕು, ಇನ್ನೊಂದು ಕರ ಐತೆ ಅದಕ್ಕೆ ಒಂದೂವರೆ ಲೀಟ್ರ್ ಬೇಕು, ಎರಡು ಲೀಟ್ರು.
ಸಾಲಲ್ಲ. ಹಾಂ, ಒನ್ ಟೈಮ್ಗೆ ಎರಡು ಲೀಟ್ರಾ? ಒಂದು ಎತ್ತಿಗೆ ಒನ್ ಟೈಮ್ಗೆ ಎರಡು ಲೀಟ್ರು.
ಹ್ಞೂ, ಒಂದು ಎತ್ತಿಗೆ ಎರಡು ಲೀಟ್ರ್ ಬೇಕು ಸರ್.
ತಿರ್ ಒಂದೇ ಟೈಮಾ ಎರಡು ಟೈಮ್ ಕೊಡಬೇಕು?
ಎರಡು ಟೈಮು ಕೊಡ್ತೀವಿ, ಒಂದೊಂದು ಲೀಟ್ರ್, ಬೆಳಗ್ಗೆ ಒಂದು ಲೀಟ್ರ್, ಸಾಯಂಕಾಲ ಒಂದು ಲೀಟ್ರ್. ಹಾಲು ಮೇಲೆ ಹಿಂಗೆ ಬಂದಿರ ಸರ್ ಅವು
ಹ್ಞೂ ಹ್ಞೂ ಹಾಲು ಹಾಕಲ್ಲ ಅಂದರೆ ಬಣ್ಣ ಬರಲ್ಲ.
ಬಣ್ಣ ಬರಲ್ಲ.
ಆಮೇಲೆ ಹಸಿದೇನೋ ತಿನ್ಸಲ್ಲ, ಹಸಿ ಮೇವೆಲ್ಲ.
ಹಾಂ ಹ್ಞೂ, ಹಸಿ ಮೇವು ಹಾಕ್ತೀವಿ, ಜೋಳದ ಕಡ್ಡಿ ಹಾಕ್ತೀವಿ ಸರ್.
ಯಾವಾಗ ಸೀಸನಲ್ಲಿ
ಕಡ್ಡಿ ಇವಾಗ ಹಾಕ್ತಾ ವರ್ಷ ಒಂಬತ್ತು ಕಾಲನೂ ಹಾಕ್ತೀವಿ.
ಹಾಕ್ತೀರಾ? ಹಾಂ ಹಾಂ ಕೆಲವರು ಮುಟ್ಸೋದಿಲ್ಲ ಅಲ್ಲ, ಬಣ್ಣ ಕೆಟ್ಟೋಗುತ್ತೆ ಅಂತ ಸೀಮೆ ಹುಲ್ಲು.
ಹ್ಞೂ, ಜೋಳದ ಕಡ್ಡಿ ಹಾಕ್ತೀವಿ. ಸೀಮೆ ಹುಲ್ಲು ಹಾಕಿದ್ರೆ ಕೆಟ್ಟೋಯ್ತಾ ಸರ್? ಹಾಂ, ಕಡ್ಡಿ ಹಾಕ್ಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಸೀಮೆ ಹುಲ್ಲು ಹಾಕ್ಬಿಡ್ದಂತೆ ಹಳ್ಳಿ ಕರಸಿಗೆ, ಸೀಮೆ ಹುಲ್ಲು ಹಾಕ್ಬೇಕು ಸರ್.
ಹೌದಾ? ಹಾಂ ಹಾಂ ಡಾಕ್ಟ್ರು ಯಾವುದೇ ಟೈಮಿಗೆ ಬರ್ತಾರೆ ಇಲ್ಲಿ ಅವೈಲೇಬಲ್?
ಯಾವ ಕರು ಹೊಡ್ಬೇಕು Government doctor.
Government doctor.
ಜಾಸ್ತಿ ಏನಾದರೂ ಆದರೆ ಹೆಬ್ಬಾಳಿಂದ ಬರ್ತಾರೆ ಸರ್ ಡಾಕ್ಟರ್,
ಹ್ಞೂ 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 ಅಷ್ಟು ದೂರದಿಂದ ಬರ್ತಾರೆ.
ಬರ್ತಾರೆ, ಟ್ರಾನ್ಸ್ಪೋರ್ಟಿಂಗ್ ಇಸ್ಕೋತಾರೆ, ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಗಾಡಿ ಗಾಡಿ.